ತಾಲಿಬಾನ್ ಕರೆಸಿ ಪ್ರೆಸ್ಮೀಟ್ ಮಾಡಿದ್ದೇ ಮೋದಿ ಅವರ ಹನ್ನೊಂದು ವರ್ಷದ ಸಾಧನೆ. ಕೇಂದ್ರ ಸರ್ಕಾರದ ವಿರುದ್ಧ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಕಿಡಿಯನ್ನ ಕಾರಿದ್ದಾರೆ. ಮೂವತ್ತ್ ಮೂರು ಕೋಟಿ ದೇವರಿಗಿಂತ ಪ್ರಧಾನಿ ಮೋದಿನೇ ದೊಡ್ಡವರು. ಪ್ರಧಾನಿ ಮೋದಿ ದೇವರಿಗೆ ಸಮ, ಅವರನ್ನೇ ದಿನ ಬೆಳಿಗ್ಗೆ ಪೂಜೆ ಮಾಡಬೇಕು, ಅವ್ರು ಹೇಳಿದ್ದೇ ಕೇಳಬೇಕು. ಪ್ರಧಾನಿ ಮೋದಿಗೆ ವ್ಯಂಗ್ಯವಾಗಿ ಟಾಂಗ್ ಅನ್ನ ನೀಡಿದ್ದಾರೆ ಸಚಿವ ಸಂತೋಷ್ ಲಾಡ್ ಅವರು. ಇದುವರೆಗೆ ಒಂದು ಪ್ರೆಸ್ಮೀಟ್ ಮಾಡಲಿಲ್ಲ, ತಾಲಿಬಾನ್ ಅವರನ್ನ ಕರೆಸಿ ಇಲ್ಲಿ ಪ್ರೆಸ್ಮೀಟ್ ಮಾಡಿದ್ದೇ ಕೇಂದ್ರ ಸರ್ಕಾರದ ಸಾಧನೆ. ಪಾಕಿಸ್ತಾನ್ ತಾಲಿಬಾನ್ ಅಂತ ವೀರಾವೇಶದಿಂದ ಮಾತನಾಡ್ತಾರೆ, ತಾಲಿಬಾನಿಗಳನ್ನ ಕರೆಸಿ ಇಲ್ಲಿ ಪ್ರೆಸ್ಮೀಟ್ ಮಾಡ್ತಾರೆ. ಇದು ನಾಚಿಕೆಗೇಡಿನ ಸಂಗತಿ. ನಮ್ಮ ದೇಶಕ್ಕೆ ಬಂದು ಮಹಿಳೆಯರು ಯಾರು ಸುದ್ದಿಗೋಷ್ಠಿಗೆ ಬರಬಾರ್ದು ಅಂತಾರೆ. ಬಿಜೆಪಿಗರು ಹೆಣ್ಣಿಗೆ ಎಷ್ಟು ಗೌರವ ಕೊಡ್ತಾರೆ ಅನ್ನೋದನ್ನ ನೋಡಿ. ತಾಲಿಬಾನಿಗೂ ಮನುಸ್ಮೃತಿಗೂ ಏನೂ ವ್ಯತ್ಯಾಸವಿಲ್ಲ. ಇದೇ ಬಿಜೆಪಿಯ ಐಡಿಯಾಲಜಿ. ಪರೋಕ್ಷವಾಗಿ ಬಿಜೆಪಿಗರನ್ನ ತಾಲಿಬಾನಿಗೆ ಹೋಲಿಸಿದ್ದಾರೆ ಸಚಿವ ಸಂತೋಷ್ ಲಾಡ್. ಹೆಣ್ಣು ಮಕ್ಕಳ ವಿರೋಧಿ ತಾಲಿಬಾನಿಗರನ್ನ ಯಾಕೆ ಸನ್ಮಾನ ಮಾಡಿದ್ರಿ? ತಾಲಿಬಾನಿಯರಿಗೆ ಯು ಪಿನಲ್ಲಿ ಗಾರ್ಡ್ ಆಫ್ ಹಾನರ್ ಮಾಡಿದ್ರಿ. ಪಾಕಿಸ್ತಾನದ ನವಾಜ್ ಶರೀಫ್ ಜೊತೆ ಕೇಕ್ ತಿಂದು ಬಂದ್ರು. ಇವರಿಗೆ ಪ್ರೋಟೋಕಾಲ್ ಇಲ್ಲ. ವಾಜಪೇಯಿ, ಅಡ್ವಾಣಿ ಮತ್ತು ಮೋದಿ ಮೂವರು ಕೂಡ ಪಾಕಿಸ್ತಾನಕ್ಕೆ ಹೋಗಿ ಬಂದಿದ್ದಾರೆ. ಅವ್ರು ಹೋಗ್ತಾರೆ, ನಮಗ್ ಬೈತಾರೆ. ಪಹಲ್ಗಾಮ್ ಆಪರೇಷನ್ ಸಿಂಧೂರ್ ಯಾಕೆ ನಿಲ್ಲಿಸಿದ್ರಿ? ಪಾಕಿಸ್ತಾನ ಜೊತೆ ಕ್ರಿಕೆಟ್ ಯಾಕೆ ಆಡಿದ್ರಿ? ತಾಲಿಬಾನಿಗಳನ್ನ ಯಾಕೆ ಕರೆಸಿದ್ರಿ? ಬೀದರ್ನಲ್ಲಿ ಪ್ರಧಾನಿ ಮೋದಿ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಸಚಿವ ಸಂತೋಷ್ ಲಾಡ್ ಈ ರೀತಿ ವಾಗ್ದಾಳಿಯನ್ನ ನಡೆಸಿರುವಂತದ್ದು. ಹಾಗಿದ್ರೆ ಸಚಿವ ಸಂತೋಷ್ ಲಾಡ್ ಏನ್ ಹೇಳಿದ್ರು ಬನ್ನಿ ಕ್ವಿಕ್ ಆಗಿ ನೋಡ್ಕೊಂಡ್ ಬರೋಣ.
ಖುಷಿ ಏನಂತಂದ್ರೆ ಇವತ್ತು ಬಿ ಜೆ ಪಿಯವರ ಹನ್ನೊಂದು ವರ್ಷದ ಅವಧಿಯಲ್ಲಿ ಏನು ಸಕ್ಸಸ್ ಅಂತಂದ್ರೆ, ತಾಲಿಬಾನ್ ಅವ್ರಿಗೆ ಕರೆಸ್ಬಿಟ್ಟು ಇಲ್ಲಿ ಪ್ರೆಸ್‌ಮೀಟ್ ಮಾಡಿದ್ರಲ್ಲ, ಇದು ಹೆಗ್ಗಳಿಕೆ. ಏನೋ ವೀರಾವೇಶ ಮಾತನಾಡ್ತಕ್ಕಂಥ ಮಾತುಗಳು, ಅವ್ರು ಹಿಂಗೆ ಪಾಕಿಸ್ತಾನ ತಾಲಿಬಾನ ಎಲ್ಲರಿಗಿಂತ ನಾಚಿಕೆ ಸಂಗತಿ ಏನಂತಂದ್ರೆ, ತಾಲಿಬಾನ್ ಅವ್ರು ಈ ದೇಶದಲ್ಲಿ ಬರ್ತಾರೆ, ನಮಗೆ ಹೇಳ್ತಾರೆ ನಾವು ಪ್ರೆಸ್‌ಮೀಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾರು ಹೆಣ್ಮಕ್ಳು ಇರಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ನಾವು ಒಪ್ತೀವಿ, ಅದನ್ನ ಅದನ್ನು ಒಪ್ತೀವಿ. ಇದು ಬಿ ಜೆ ಪಿಯವ್ರ ಕೊಡುಗೆ. ಮತ್ತೆಲ್ಲ ಹೆಣ್ಮಕ್ಳ ಹೆಸರ ಮೇಲೆ ಎಲ್ಲ ನದಿ, ದೇವರು, ಸರಸ್ವತಿ, ಲಕ್ಷ್ಮಿ, ಕಾವೇರಿ ಎಲ್ಲ ಹೆಸರುಗಳು ನಮ್ಮ ಹೆಣ್ಮಕ್ಳ ಹೆಸರ ಮೇಲೆ ಇರೋದು. ಇವ್ರು ಹೆಣ್ಮಕ್ಳಿಗೆ ಎಷ್ಟು ಗೌರವ ಕೊಡ್ತದೆ ನೋಡ್ರಿ. ತಾಲಿಬಾನಿಗೆ ಮನುಸ್ಮೃತಿಗೆ ಏನು ವ್ಯತ್ಯಾಸ ಇಲ್ಲ, ತಾಲಿಬಾನಿಗೆ ಮನುಸ್ಮೃತಿಗೆ ಏನು ವ್ಯತ್ಯಾಸನೇ ಇಲ್ಲ. ಅದು ಬಿ ಜೆ ಪಿ ಐಡಿಯಾಲಜಿ. ಇವತ್ತು ತಾಲಿಬಾನ್ ಅವ್ರಿಗೆ ಯಾಕೆ ಬೈಕಾಟ್ ಮಾಡಲಿಲ್ಲ ನೀವು? ಯಾವ ಹೆಣ್ಮಕ್ಳ ವಿರುದ್ಧವಾಗಿರ್ತಕ್ಕಂಥದ್ದು, ಹೆಣ್ಮಕ್ಳಿಗೆ ಶೈಕ್ಷಣಿಕವಾಗಿ ಅವಕಾಶನೇ ಕೊಡಲ್ಲ ಅಂತ ದೇಶವ್ರಿಗೆ ನೀವು ಇಲ್ಲಿ ಕರ್ಸಿ ಬಂದವ್ರು ಸನ್ಮಾನ ಮಾಡ್ತಾ ಇದ್ದೀರಲ್ಲ, ಗಾರ್ಡ್ ಆಫ್ ಆನರ್ ಮಾಡಿದ್ರಲ್ರಿ ನೀವು ಯು ಪಿನಲ್ಲಿ. ಗಾಡ್ ಇದು ಚರ್ಚೆನೇ ಬರೋದಿಲ್ಲ ಈಗ. ಫಾರಿನ್ ಫಾರಿನ್ ಡಿಪ್ಲೊಮಸಿ ಇದೆ ಅಲ್ರಿ, ಫಾರಿನ್ ಡಿಪ್ಲೊಮಸಿ ಒಂದು ಸಿಸ್ಟಮ್ ಇದೆ. ದೇಶ ಅಂತಕ್ಕಂಥದ್ದು ನೀವು ಪ್ರಧಾನಮಂತ್ರಿ ಆದ್ರೆ ನಾನು ಪ್ರಧಾನಮಂತ್ರಿ ಆದ್ರೆ ಒಂದು ವ್ಯವಸ್ಥೆಯಲ್ಲಿ ನಡೀತದೆ. ಇವ್ರು ನಡೆಸ್ತಕ್ಕಂಥದ್ದು ರಾಜಕೀಯ ಇಚ್ಛಾಶಕ್ತಿ. ಈಗಿದೆ ಪಾಕಿಸ್ತಾನ ಜೊತೆ ಇವರ ನವಾಜ್ ಶರೀಫಿಗೂ ಕೇಕ್ ತಿಂದು ಬಂದರು, ಯಾರು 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 ಉತ್ತರ ಕೊಡಬೇಕು?
ಪ್ರೋಟೋಕಾಲ್ ಇಲ್ಲ, ಏನೂ ಇಲ್ಲ. ಬಿಜೆಪಿಯ ಮೂರು ಮುಖಂಡರುಗಳು, ವಾಜಪೇಯಿ ಸಾಹೇಬರು ಒನ್ ಆಫ್ the finest ಏನೋ parliamentarian, I got great regard and respect for him, ಅವ್ರು ಹೋಗಿ ಬಂದರು. ಅಡ್ವಾಣಿ ಸಾಹೇಬರು ಹೋಗಿದ್ರು ಪಾಕಿಸ್ತಾನಿಗೆ, ಮೋದಿ ಸಾಹೇಬರು ಕೂಡ ಪಾಕಿಸ್ತಾನಿಗೆ ಹೋಗಿದ್ದರು, ನಮ್ಮ ಮೇಲೆ ಬೈತಾರೆ. ಇವತ್ತು ಪೆಹಲ್ಗಾಮ್ ಅಟ್ಯಾಕ್ ಯಾಕೆ ಸ್ಟಾಪ್ ಮಾಡಿದ್ರಿ ನೀವು? ಏನು ಕಾರಣ ಏನು? ಅದಾಯ್ತು. ಪಾಕಿಸ್ತಾನ ಜೊತೆ ಮ್ಯಾಚ್ ಯಾಕೆ ಆಡಿದ್ರಿ ನೀವು? ಕ್ರಿಕೆಟ್ ಮ್ಯಾಚ್ ಯಾಕೆ ಆಡಿದ್ರಿ? ಇವತ್ತು ತಾಲಿಬಾನ್ ಅವ್ರಿಗೆ ಯಾಕೆ ಕರೆಸ್ತಾ ಇದ್ದೀರಿ ನೀವು? ಇದ್ರ ಬಗ್ಗೆ ಚರ್ಚೆನೇ ಇಲ್ಲ.
ಅಲ್ಲ ಸರ್, ನಿಮ್ದು.